ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ನಿಮ್ಮ ಮುಂದೆ ಈಗ ತೋರಿಸ್ತಿರುವಂಥ ಒಂದು ಸಣ್ಣ ವಿಡಿಯೋ ಅಂದರೆ ಹಿತಕವರೆ ಹಿಸುಕಿದ ಅವರೆಕಾಳಿನ ಒಂದು ಸಾಂಬಾರು. ನೋಡಿ, ಈ ಥರ ಹಿಸುಕಿದ ಅವರೆಕಾಳು ಮತ್ತು ಅದ್ರ ಜೊತೆ ಆಲೂಗೆಡ್ಡೆ ಹಾಕ್ಬೋದು, ನಿಮ್ಗೆ ಇಷ್ಟ ಆಗಿದ್ದ ತರಕಾರಿ ಹಾಕ್ಬೋದು. ಈಗ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳು ತುಂಬಾ ಒಳ್ಳೆಯದು. ಅದು ಸೀಸನ್ ಮುಗಿಯಲ್ಲಿವರೆಗೆ ತಿಂದರೆ ನಮಗೆ ಬೇಜಾರಾಗಲ್ಲ. ಹಾಗೆ ಇದನ್ನು ಅನ್ನ ಮತ್ತು ಅನ್ನಕ್ಕೆ ರೆಗ್ಯುಲರ್ ದಿನ ನಾವು ಅನ್ನಕ್ಕೆ ಹಾಕ್ಕೊಳ್ಳೋದಲ್ಲದೆ ಇಡ್ಲಿ, ದೋಸೆ, ಚಪಾತಿ ಯಾವುದಕ್ಕೆ ಬೇಕಾದ್ರೆ ಹಾಕ್ಕೋಬೋದು. ನಾನು ಇವತ್ತು ಇಡ್ಲಿ ಮಾಡಿದ್ದೆ ನೋಡಿ. ಇಡ್ಲಿ ಜೊತೆ ತುಂಬ ಚೆನ್ನಾಗಾಗುತ್ತಿದ್ದು. ಬಟ್ಲು ಇಡ್ಲಿ ಅಂತ ನಾನು ಇದು ಮಾಡೋದು. ಇಲ್ಲಿ ನೋಡಿ, ಈ ಥರ ಬಟ್ಲು ಇಡ್ಲಿ ಆಗಲಿ ತಟ್ಟೆ ಇಡ್ಲಿ ಯಾವುದೇ ಇಡ್ಲಿಗೆ ಚೆನ್ನಾಗಾಗುತ್ತೆ. ಹಾಗೆ ಅನ್ನಕ್ಕೂ ಕೂಡ ಚೆನ್ನಾಗಾಗುತ್ತೆ. ಇದಕ್ಕೆ ನಾನು ಒಂದೇ ಒಂದು ಆಲೂಗೆಡ್ಡೆ ಹಾಕಿದ್ದೀನಿ. ಇದು ಹಿಸ್ಕವರೆ ಕಾಳು ನೋಡಿ, ಹೀಗೆ ಹಣ್ಣಂಗೆ ಬೇಯಬೇಕು, ಚೆನ್ನಾಗಿ ಕರ್ಗೋ ಹಾಗೆ ಬೇಯ್ ಬೆಂದರೆ ಇದು ತುಂಬ ರುಚಿ ಇರುತ್ತೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ತುಂಬ ಸುಲಭ ಇದು. ರಾತ್ರಿ ಅವರೆಕಾಳು ಬಿಡಿಸಿ ನೆನೆಸಿಟ್ಬಿಟ್ರೆ ನೀರಲ್ಲೇ ಬೆಳಗ್ಗೆ ಈ ಥರ ಎಲ್ಲ ಹಿಸ್ ಇದನ್ನು ಚೆನ್ನಾಗಿ ಹಿಸ್ಕೊಂಡು ಬಿಟ್ಟು ಮೇಲಿಂದ ಏನಿರುತ್ತೆ ಸಿಪ್ಪೆ ತೆಕ್ಕೊಳ್ಳೋದು. ಸಿಪ್ಪೆನ ನಾವು ಸಿಪ್ಪೆ ಸಮೇತನೂ ಸಾರು ಮಾಡ್ಬೋದು, ಆದರೆ ಹಿಸ್ಕವರೆ ಕಾಳಿನ ತುಂಬ ರುಚಿ. ಮತ್ತು ಉಪ್ಪಿಟ್ಟಿಗೂ ಕೂಡ ಹಾಕ್ತೀವಿ ನಾವು. ಉಪ್ಪಿಟ್ಟು ತಿಂಡಿ ಮಾಡ್ಬೇಕಾದ್ರೆ ಅದಕ್ಕೆ ಅವರೆಕಾಳು ಉಪ್ಪಿಟ್ಟು ಭಾರಿ ಚೆನ್ನಾಗಾಗುತ್ತೆ. ಈಗಂತೂ ಎಲ್ಲೆಲ್ಲೂ ಫಂಕ್ಷನ್ನಲ್ಲೇ, ಮದುವೆ ಮನೆಯಲ್ಲೆಲ್ಲ ಅದೇ ಇರುತ್ತೆ. ಇದಕ್ಕೇನಿಲ್ಲ, ಒಂದು ಅರ್ಧ ಹೋಳು ತೆಂಗಿನಕಾಯಿ ಅಥವಾ ಜನ ಎಷ್ಟಿದ್ದಾರೆ ನೋಡಿಕೊಂಡು ಇದನ್ನು ಸ್ವಲ್ಪ ಒಂದೆರಡು ಸ್ಪೂನ್ ಎಣ್ಣೆಲೇ ಹಿಸ್ಕವ್ರಿ ಕಾಳನ್ನು ಬಾಡಿಸ್ಕೊಂಡು ಅದಕ್ಕೆ ತೆಂಗಿನಕಾಯಿ ಜೊತೆ ಸ್ವಲ್ಪ ಧನಿಯಾ, ಒಂದೇ ಒಂದು ತುಂಡು ಚಕ್ಕೆ, ಲವಂಗ, ಆಮೇಲೆ ಅಚ್ಕಾರದ ಪುಡಿ ಇಲ್ದಿರೆ ಒಣ ಮೆಣಸಿನ್ಕಾಯಿ ಹಾಕೊಬೋದು. ಮತ್ತು ಅದಕ್ಕೆ ಒಂಚೂರು ಈರುಳ್ಳಿ, ಬೆಳ್ಳುಳ್ಳಿ, ಇಷ್ಟು ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಸಾಲೆ ರುಬ್ಕೊಂಡು ಈ ಒಗ್ಗರಣೆಲಿ ಏನು ಇದನ್ನು ಹಾಕಿರ್ತೀವಿ ಇದ್ರ ಜೊತೆ ಒಂದು ಎರಡು ಟೊಮೊಟೊ, ಹಾಗೆ ಒಂದು ಆಲೂಗೆಡ್ಡೆ, ಏನಾದರೂ ಒಂದು ತರಕಾರಿ ಹಾಕ್ಕೊಂಡು ಆ ಮಸಾಲೆ ಹಾಕ್ಕೊಂಡು ಸ್ವಲ್ಪ ಭಾರಿ ತೆಳ್ಳಗಲ್ಲ, ಭಾರಿ ಸ್ವಲ್ಪ ಮಂದನೂ ಅಲ್ಲ, ಈ ಥರ ಮಾಡಿಕೊಂಡ್ರೆ ದೋಸೆ, ಇಡ್ಲಿ, ಪೂರಿ, ಚಪಾತಿ, ಮುದ್ದೆ ಎಲ್ಲದಕ್ಕೂ ಆಹಾ ಚಪ್ಪರ್ಸ್ಕೊಂಡು ಚಪ್ಪರ್ಸ್ಕೊಂಡು ತಿನ್ಬೋದು. ಸೀಸನ್ ಮುಗಿಯಲ್ಲಿವರೆಗೂ ಒಂದಲ್ಲ ಒಂದು ರೀತಿ ಇದನ್ನು ಮಾಡ್ತಾ ಇರ್ಬೋದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಹಿಸ್ಕವರೆ ಕಾಳು ಸಾಂಬಾರು ನಿಮಗೆ ಈ ಒಂದು ಇಡ್ಲಿ ಜೊತೆ ತಿನ್ನೋದು ಇಷ್ಟ ಆಯಿತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು. ಹಾಗೆ ಹೆಚ್ಚು ಸೀಸನ್ ಇದ್ದಾಗ ಹೆಚ್ಚೆಚ್ಚು ಅವರೆಕಾಳು ಬಂತು ಅಂದರೆ ಅದನ್ನು ಹುರ್ಗಾಳು ಕೂಡ ಮಾಡಿಟ್ಕೊಬೋದು. ಮಳೆಗಾಲದಲ್ಲಿ ಅಲ್ಲ, ಮಳೆಗಾಲದಲ್ಲೇ ಅಂತಲ್ಲ, ಸಂಜೆ ಹೊತ್ತೆಲ್ಲ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. Thank you so much, ಧನ್ಯವಾದಗಳು.